ನಮಸ್ಕಾರ. ತೆಂಕುತಿಟ್ಟಿನ ಅಗ್ರಮಾನ್ಯ ಸ್ತ್ರೀ ವೇಷಧಾರಿಗಳ ಪೈಕಿ ಪಾತಾಳ ವೆಂಕಟರಮಣ ಭಟ್ರದ್ದು ಎಂದೆಂದಿಗೂ ಮರೆಯಲಾಗದ ಹೆಸರು. ಅವರು ನಮ್ಮೊಂದಿಗಿದ್ದಾರೆ. ಅವರ ಅನುಭವಗಳನ್ನ ಅವರ ಮಾತಿನಲ್ಲೇ ಈಗ ಕೇಳೋಣ. ಸ್ವಾಗತ ಭಟ್ರಿಗೆ, ನಮಸ್ಕಾರ.
ಒಳ್ಳೆಯದು, ಬರ್ತೇನೆ.
ನಿಮ್ಮ ಕಾಲದ ಯಕ್ಷಗಾನ ಮತ್ತು ಸ್ತ್ರೀ ಪಾತ್ರ ಮತ್ತು ಈಗಿನ ಕಾಲದ ಯಕ್ಷಗಾನ ಮತ್ತು ಸ್ತ್ರೀ ಪಾತ್ರ, ಇವುಗಳ ಎರಡರ ಹೋಲಿಕೆಯಲ್ಲಿ ತಮ್ಮ ಅನುಭವಗಳನ್ನ ನಮ್ಮೊಂದಿಗೆ ಹೇಳ್ಕೊಳ್ಬೇಕು ಅಂತ ಕೇಳ್ಕೊಳ್ತೇವೆ.
ಕಲೆಗಳಲ್ಲಿ ಎಲ್ಲವೂ ಕಲೆ, ಸಾಹಿತ್ಯ ಕಲೆ, ಚಿತ್ರಕಲೆ ಅಂತ ಎಲ್ಲ ಕಲೆಗಳಿವೆ. ಅದರಲ್ಲಿ ಸಿನಿಮಾವನ್ನು ಕಲೆ ಅಂತ ಹೇಳ್ತಾರೆ, ನಾಟಕವನ್ನು ಕಲೆ ಅಂತ ಹೇಳ್ತಾರೆ, ಎಲ್ಲವೂ ಕಲೆ ಒಪ್ಪಿಕೊಳ್ತೇನೆ ನಾನು. ಆದರೆ ಯಕ್ಷಗಾನದ ಹಾಗಿದ್ದಂಥ ಕಲೆ ಅದ್ವಿತೀಯ. ಅದು ಯಕ್ಷಗಾನ ಅಂಥದ್ದು ಬೇರೆ ಇಲ್ಲ. ಅದು ಬರವಣಿಗೆ ಚಿತ್ರ ಪ್ರಧಾನವಾದ್ದು, ಅದರಲ್ಲಿ ಬರುವಂಥ ಭಾಷೆ ಅದು ವ್ಯಾಕರಣ ಪ್ರಧಾನವಾದ್ದು. ಅದರಲ್ಲಿ ಇರುವಂತಹದ್ದು ಎಲ್ಲ ಜನರ ನಡವಳಿಕೆಯನ್ನು, ಜೀವನವನ್ನು ತಿದ್ದಿಕೊಳ್ಳುವಂಥದ್ದು. ಆದ ಕಾರಣ ಪ್ರಧಾನ ಕಲೆಗಳಲ್ಲಿ ಯಕ್ಷಗಾನ ಅಂತ ನನ್ನ ತೀರ್ಮಾನ.
ಹ್ಮ್
ವಿದ್ವಾಂಸರು ಒಪ್ಪಿದ್ದಾರೆ, ಒಪ್ಪಲಿ ಬಿಡಲಿ, ನನ್ನ ತೀರ್ಮಾನ.
ಹೌದು.
ಈ ಕಲೆಯನ್ನು ಶಾಸ್ತ್ರೀಯವಾಗಿಯೇ ಇಟ್ಟುಕೊಳ್ಬೇಕು.
ಹ್ಮ್
ಅದು ಪೂರ್ವಕಾಲದ ಶಾಸ್ತ್ರೀಯ ಅಲ್ಲ ಅಂತ ಕೆಲವರು ಹೇಳುವವರು ಇದ್ದಾರೆ, ಗ್ರಾಮ್ಯ ಅಂತ ಅಲ್ಲ.
ಹ್ಮ್ ಹ್ಮ್
ಅಂಥದ್ದನ್ನು ಇನ್ನೊಬ್ಬರಿಗೆ ತಯಾರು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಆಗುವುದಿಲ್ಲ.
ಹ
ಆ ಕಾಲದಲ್ಲಿ ತಯಾರು ಮಾಡಿದ್ದು ಅದು ಹಾಗೇ ಉಂಟು ಈಗಲೂ.
ಹ್ಮ್
ಅದನ್ನೇ ನಾವು ಕಲೆ ಅಂತ ಹೇಳಬೇಕು.
ಹ್ಮ್
ಯಕ್ಷಗಾನದಲ್ಲಿ ಮೇಕಪ್ ಮಾಡುವುದಲ್ಲ, ಯಕ್ಷಗಾನದಲ್ಲಿ ಬರವಣಿಗೆ ನೋಡಿ.
ಹ್ಮ್ ಹ್ಮ್
ಪ್ರತಿಯೊಂದು ಪುರುಷ ಪಾತ್ರಗಳು ರೇಖೆ ಗೆರೆಯಿಂದಲೇ ಅದು ಆರಂಭ.
ಹ್ಮ್
ಇತ್ತೀಚೆಗೆ ಪೌಡರ್ ಹಾಕಲಿಕ್ಕೆ ಆರಂಭ ಮಾಡಿದ್ದಾರೆ, ಆದರೆ ಹೆಚ್ಚಾಗಿ ಹಸಿ ಬಣ್ಣ ಅಂತ ಹೇಳ್ತಾರೆ.
ಹೌದು. ಹ್ಮ್
ಹಸಿ ಬಣ್ಣ ಹಾಕಿದರೆ ಆಗಿನ ಕಾಲದ ದೊಂದಿ ಬೆಳಕಿಗೆ, ದೀಪದ ಬೆಳಕಿಗೆ ಅದು ಎಣ್ಣೆಯಲ್ಲಿ ಹಾಕಿದ ಬಣ್ಣ ಚೆನ್ನಾಗಿ ಹೊಳಪಿಂದ ನೋಡುವವರ ಮನಸ್ಸಿಗೆ ಆಕರ್ಷಣೆ ಉಂಟಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಆದ ಕಾರಣ ಹಳೆಯ ಕಲೆಯೇ ಯೋಗ್ಯ.
ಹ್ಮ್ ಹ್ಮ್
ಅದನ್ನು ಬದಲಾವಣೆ ಮಾಡ್ತಾ ಮಾಡ್ತಾ ಬಂದರೆ ಅದು ಉಪ್ಪನ್ನು ಸಮುದ್ರಕ್ಕೆ ಹಾಕಿದ ಹಾಗೆ, ಗೊತ್ತಾಯ್ತಲ್ಲ, ಬದಲಾವಣೆ ಆಗುವುದಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಆದ ಕಾರಣ ಬದಲಾವಣೆ ಮಾಡಬಾರದು ಅಂತ ನನ್ನ ಉದ್ದೇಶ.
ಹ್ಮ್
ಹಾಗೆ ಯಕ್ಷಗಾನಕ್ಕೆ ಸ್ತ್ರೀವೇಷ ಇಲ್ಲ ಅಂತ ನನ್ನದೊಂದು ಆಸೆ ಇತ್ತು.
ಹ್ಮ್ ಹ್ಮ್
ಹೌದು, ನೋಡಿ, ನೀವು ಪ್ರತಿಯೊಂದು ನಾಟಕದಲ್ಲಿಯೂ ಸೀರೆ ಉಟ್ಟು ರವಿಕೆ ತೊಟ್ಟು ಹೆಣ್ಣು ಹೆಣ್ಣಿನಾಗಿ ಮಾಡಿಕೊಂಡು ಬರ್ತಾರೆ.
ಹ್ಮ್ ಹೌದು, ನಿಜ.
ಸಿನಿಮಾದಲ್ಲಿಯೂ ಹಾಗೆ ಉಂಟು. ಹೆಣ್ಣು ಸ್ವಾಭಾವಿಕವಾಗಿ ಪಾತ್ರವನ್ನು ಮಾಡಿದ್ರು ಅದೇ ಆಗ್ತದೆ.
ಹ್ಮ್
ಹಾಗಾದರೆ ಯಕ್ಷಗಾನದಲ್ಲಿ ಮಾಡಿದ್ದದನ್ನೇ.
ಹ್ಮ್
ಹಾಗಾದರೆ ಯಕ್ಷಗಾನದ ಸ್ತ್ರೀವೇಷ ಯಾವುದು?
ಹ್ಮ್ ಹೌದು.
ಯಕ್ಷಗಾನಕ್ಕೊಂದು ಸ್ತ್ರೀವೇಷ ಬೇಕಲ್ಲ. ಯಕ್ಷಗಾನದಲ್ಲಿರುವಂತಹ ಸಾಮಾನುಗಳೆಲ್ಲ ಅದ್ಭುತ.
ಸ್ತ್ರೀ ಪಾತ್ರದಲ್ಲಿ ಹಾಗೆ ಬರಬೇಡ, ಏನು ಗಂಡನು ಅದೇ ಅಲ್ವ ಹೆಂಡತಿ.
ಹ್ಮ್ ಹ್ಮ್
ಆದ ಕಾರಣ ಪುರುಷ ಪಾತ್ರದಲ್ಲಿ ಹೇಗೆ ಅದ್ಭುತವಾದಂತಹ ಮೈಗಟ್ಟುಗಳಿಂದ ಕೂಡಿದ ಪಾತ್ರ ರಚನೆ ಆಗ್ತದ, ಹಾಗೆ ಯಕ್ಷಗಾನದಲ್ಲಿ ಸ್ತ್ರೀ ಪಾತ್ರ ಒಂದು ಅದ್ಭುತ ಚಿತ್ರವನ್ನು ಕೊಡಬೇಕು ಎಂಬ ಉದ್ದೇಶದಿಂದ ಬಹಳ ವರ್ಷ ನಾನು ಯೋಚನೆ ಮಾಡಿ, ಏನು ಮಾಡುವ ಏನು ಮಾಡುವ ಏನು ಮಾಡುವ ಅಂತ ಬಹಳ ಜನರು ಬರೆದಂತಹ ಗ್ರಂಥಗಳನ್ನು ಓದಿದೆ.
ಹ್ಮ್ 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 ಹ್ಮ್
ಯಾವುದು ನೋಡಿದರೂ ನಮಗೆ ಸಮಾಧಾನ ಆಗಲಿಲ್ಲ.
ಹ್ಮ್
ಯಾವುದಾದ್ರೂ ಒಂದು ಅದರಲ್ಲಿ ಕೊರತೆ ಕಾಣ್ತಾ ಇತ್ತು.
ಹೌದು.
ಅದು ಎಲ್ಲಿಂದ ಬಂತು?
ಹ್ಮ್
ನಾವು ಏನೇ ಪ್ರಶ್ನೆ ಮಾಡಿ ಸ್ತ್ರೀ ಪಾತ್ರದ ಆರಂಭ ಅಥವಾ ಯಕ್ಷಗಾನದ ಆರಂಭ ಎಲ್ಲಿಂದ ಅಂತ ಕೇಳಿದ್ರೆ ಎಷ್ಟನೇ ಇಸ್ವಿಯಿಂದ ಅದು ಬರಬಾರ್ದು.
ಹ್ಮ್ ಹ್ಮ್ ಹೌದು.
ಹಿಂದೆ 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 ಹೋಗಿ ಯಾವುದರಿಂದ, ಯಾವುದರ ಅನುಕರಣೆ ಅದು ಕಾಣುವುದಿಲ್ಲ ನಮಗೆ, ಅದು ಕಾಣಬಾರ್ದು.
ಹ್ಮ್ ಹೌದು, ನಿಜ.
ಹಾಗಿದ್ರೆ ಈ ಶಿಲ್ಪಕಲೆ ಅನ್ನುವಂಥದ್ದು ಆರಂಭ ಅದು ಶಿಲಾಶಿಲ್ಪದಿಂದ.
ಹೌದು.
ಸಾವಿರ ವರ್ಷದಿಂದ ಶಿಲಾಶಿಲ್ಪ ಆಗಿದೆ.
ಹ್ಮ್
ಶಿಲಾಶಿಲ್ಪದಿಂದ ಯಕ್ಷಗಾನಕ್ಕೆ ಸ್ವಲ್ಪ ತಗೊಂಡಿದ್ದಾರೆ.
ಹ್ಮ್
ಅದೇ ಥರ ಶಿಲಾಶಿಲ್ಪದಿಂದಲೇ ಯಕ್ಷಗಾನದ ಪುರುಷ ಪಾತ್ರ ಬಂದರೆ ಅದಕ್ಕೆ ಸ್ತ್ರೀ ಪಾತ್ರವು ಶಿಲಾಶಿಲ್ಪದಿಂದಲೇ ಬರಬೇಕು ಎಂದು ನನ್ನ ಉದ್ದೇಶ.
ಹ್ಮ್
ಹಾಗೆ ಅದನ್ನು ಪ್ರಯತ್ನ ಮಾಡಿ ಬೇಲೂರು, ಹಳೆಬೀಡು ಮುಂತಾದ ಜಾಗಗಳಲ್ಲಿ ಹೋಗಿ ಅದನ್ನು ಸಂಶೋಧನೆ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಹೌದು, ಶಿಲಾಶಿಲ್ಪದಲ್ಲಿ ಸ್ತ್ರೀ ಪಾತ್ರ ರೂಪ ಈ ನಿಮ್ಮ ಈಗಿನ ಯಕ್ಷಗಾನದ ಚಿತ್ರ ಯಾವುದು ಇಲ್ಲ, ಬೇರೆ ಉಂಟು.
ಹೌದು. ಹ್ಮ್ ಹ್ಮ್
ಆ ಅದ್ಭುತವಾದ ಕಿರೀಟ, ಅದ್ಭುತವಾದ ಮೈಕೆಟ್ಟು, ಅದೆಲ್ಲ ಅದ್ಭುತವಾದ ಪುರುಷ ಪಾತ್ರಕ್ಕೆ ಸಮಾನ.
ಹ್ಮ್
ಅದನ್ನು ತಿಳ್ಕೊಂಡು ಬಂದು ನಾನು ಮಾಡಲು ಪ್ರಯತ್ನ ಮಾಡಿದೆ. ಅದಕ್ಕೂ ಚಿತ್ರ ಉಂಟು.
ಹ್ಮ್
ಆದರೆ ಅಲ್ಲಿ ನನಗೆ ಸಂಕೋಚ ಆಯಿತು.
ಹ್ಮ್ ಹೌದು.
ಬಹುಮತ ಅಲ್ವ ಮುಖ್ಯ. ಊರಿನವರು ಇವನಿಗೆ ಹುಚ್ಚು, ಇಷ್ಟು ದೊಡ್ಡ ದೊಡ್ಡ ಕಿರೀಟ ಎಲ್ಲ ಸ್ತ್ರೀವೇಷ ಕಟ್ಟಿಕೊಂಡು ಅಂದ್ರೆ ನೋಡಲಿಕ್ಕೆ ಆಗುದಿಲ್ಲ ಅದು ಅಂತ ಯಾರಾದರೂ ನನ್ನನ್ನು ನಿಂದಿಸಲೂಬಾರದು.
ಹಾ
ಈಚೆಗೆ ಹೊಗಳಬೇಕು, ಆಚೆ ನಮ್ಮನ್ನು ದೂಷಿಸಲೂಬಾರದು.
ಹ್ಮ್ ಹ್ಮ್
ಹಾಗೆಂತ ಅದು ಸರಿಯಾದ್ದು ಆಗಿರಬೇಕು.
ಹ್ಮ್
ಇದಕ್ಕಾಗಿ ನಾನು ಏನು ಮಾಡುವ ಅಂತ ಯೋಚನೆ ಮಾಡೋದು, ಸ್ವಲ್ಪ ಅದನ್ನು ಬದಲಾವಣೆ ಮಾಡಿ ಪುರುಷ ಸ್ತ್ರೀ ಪಾತ್ರದ ದೊಡ್ಡ ಕಿರೀಟದಲ್ಲಿ ಇದ್ದ ಹಿನ್ನೆಲೆ ಮಾತ್ರ ಇಟ್ಟುಕೊಂಡು ಮುಂಭಾಗದ ಎದುರು ಕಿರೀಟವನ್ನು ಅದನ್ನು ಮರೆಪಡಿಸಿದೆ.
ಹ್ಮ್ ಹ್ಮ್ ಹ್ಮ್
ಹಿಂಭಾಗ ಉಂಟು ಈಗಲೂ, ನೀವು ನೋಡಿ ಅದರಲ್ಲಿ ಹಿಂಭಾಗ ಹಾಗೆ ಉಂಟು, ಎದುರಿನ ಭಾಗವನ್ನು ತೆಗೆದಿದೆ.
ಹೌದು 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 ಹೌದು. ಹ್ಮ್
ಅದೇ ಮೈಗಟ್ಟುಗಳು ಪ್ರಕಾರ ಹೇಗೆ ಪುರುಷ ಪಾತ್ರಕ್ಕೆ ಭುಜಕೀರ್ತಿ, ಕೈಕಟ್ಟು, ತೋಳುಕಟ್ಟು, ಮತ್ತು ಸೊಂಟಪಟ್ಟಿ, ಗೆಜ್ಜೆಟ್ಟಿಗೆ, ಮತ್ತು ಕಾಲ್ಗೆಜ್ಜೆ ಎಲ್ಲ ಪುರುಷ ಪಾತ್ರದಲ್ಲಿ ಉಂಟು.
ಹ್ಮ್ ಹ್ಮ್ ಹ್ಮ್
ಅದೇ ಥರ ಸ್ತ್ರೀ ಪಾತ್ರದಲ್ಲಿಯೂ ಬೇಕಲ್ಲ ಆಭರಣಗಳು.
ಹೌದು ಹೌದು ಹೌದು.
ಅದಕ್ಕಾಗಿ ಈ ಸ್ತ್ರೀ ಪಾತ್ರದಲ್ಲಿ ನೋಡಿ, ಇದು ಪ್ರತಿಯೊಂದು ಚಿತ್ರದಲ್ಲಿ ನೀವು ನನ್ನ ವೇಷಗಳಲ್ಲಿ ನೋಡಿದರೆ ಎಲ್ಲ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹೌದು, ಗಮನಿಸಿದ್ದೆ ಗೊತ್ತಾಗುತ್ತೆ, ನಿಜ.
ಆ ಮೇಲಿನ ಕಿರೀಟಕ್ಕೆ ಸರಿ ಹೊಂದಿ ಕೆಳಗೆ ಇದು ಕೊರಳಡ್ಡಿಗೆ, ಅದರ ಮೇಲೆ ಕೊರಳಹಾರ, ಅದಕ್ಕೆಲ್ಲ ಒಂದು ಅಳತೆ ಉಂಟು.
ಹ್ಮ್ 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 ಹೌದು.
ಎಷ್ಟು ಅಳತೆ ಅಂದರೆ, ಕೊರಳಡ್ಡಿಗೆ ಕುತ್ತಿಗೆಯಲ್ಲಿ ಮಾತ್ರ ಇದ್ದರೆ ಕೊರಳ ಹಾರ ಹೊಕ್ಕುಳದವರೆಗೆ ಬರಬೇಕು.
ಹ್ಮ್ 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 ಹೌದು.
ಕುತ್ತಿಗೆಯ ಹೊಂಡದಿಂದ ಹೊಕ್ಕುಳಿನವರೆಗೆ ಬರುವ ಹಾರ ಅದು ಪುರುಷ ಪಾತ್ರದಲ್ಲಿ ಎದೆ ಪದಕ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಹಾಗೆ ಸ್ತ್ರೀ ಪಾತ್ರಕ್ಕೆ ಎದೆ ಹಾರ ಅದು ಹೊಕ್ಕಳಿನವರೆಗೆ, ಅದರ ಉದ್ದ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹೊಕ್ಕಳಿಂದ ಕೆಳಗೆ ಜಾಗ ಬಿಡಬಾರ್ದು.
ಹೌದು.
ಹೊಕ್ಕಳಿಂದ ಕೆಳಗೆ ಮೊಣಕಾಲಿನವರೆಗೆ ವೀರಕಸೆ ಅಂತ ಪುರುಷ ಪಾತ್ರದಲ್ಲಿ ತೊಡ್ತಾರೆ.
ಹ್ಮ್ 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 ಹೌದು
ಸ್ತ್ರೀ ಪಾತ್ರಕ್ಕೆ ಅದಕ್ಕೆ ಸರಿಯಾದ ಡಾಬು, ಹೊಕ್ಕಳಿನಿಂದ ಮೊಣಕಾಲಿನವರೆಗೆ ಡಾಬೊಂದನ್ನು ರಚನೆ ಮಾಡಿ, ಹಾಗೆ ಅದೊಂದು ಆಭರಣ, ಅದಕ್ಕೆ ಸಂವಾದ, ಪುರುಷ ಪಾತ್ರಕ್ಕೆ ಸಂವಾದ.
ಹೌದು. ಹ್ಮ್ ಹ್ಮ್ ಸರಿ. ಹ್ಮ್ ಹ್ಮ್
ಕಾಲಿಗೆ ಗೆಜ್ಜೆಯೂ ಹಾಗೆ, ಸೀರೆಯನ್ನು ಕಚ್ಚೆ ಹಾಕಿ ಉಡಬೇಕು, ಉಡುವುದಲ್ಲ.
ಹ್ಮ್ ಹಾ ಹಾ
ಕಚ್ಚೆ ಹಾಕಿ ಉಡುವುದಕ್ಕೆ 18 ಮೊಳ ಅಂತ ಹೇಳ್ತಾರೆ.
ಹ್ಮ್
ನನ್ನ ತೀರ್ಮಾನ ಪ್ರಕಾರ 18 ಮೊಳ ಸಾಕಾಗುವುದಿಲ್ಲ, ಅದು 24 ಮೊಳ ಬೇಕಾಗ್ತದೆ.
ಹ್ಮ್ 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 ಹ್ಮ್
ಆ 24 ಮೊಳದ ಸೀರೆಯನ್ನು ಕಚ್ಚೆ ಹಾಕಿ ಉಡುವಾಗ, ಈ ಕಚ್ಚೆ ಅಲ್ಲ, ಮರಾಠಿ ಕಚ್ಚೆ ಅಂತಲೂ ಹೇಳ್ತಾರೆ.
ಹ್ಮ್ ಓಹೋ.
ಕಚ್ಚೆಗಳಲ್ಲಿ 4 ಇದೆ.
ಹೌದು.
ಒಂದು ಮರಾಠಿ ಕಚ್ಚೆ, ಸೈಕಲ್ ಕಚ್ಚೆ, ಮತ್ತು ಭಟ್ರ ಕಚ್ಚೆ, ಇನ್ನು ಈ ಸಡ್ಪುಚ್ಚ ಕಚ್ಚೆ.
ಹ್ಮ್ ಹಾ
ಅದರಲ್ಲಿ ಸ್ತ್ರೀ ಪಾತ್ರಕ್ಕೆ ನಾನು ಆರಿಸಿಕೊಂಡದ್ದು ಷಡ್ಪುಚ್ಚ ಕಚ್ಚೆ.
ಹ್ಮ್ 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 ಹೌದು.
ಗೊತ್ತಾಯ್ತಲ್ಲ? ಷಡ್ಪುಚ್ಚ 6 ಕಡೆಯಲ್ಲಿ ಅದನ್ನು ಕಟ್ಟಲಿಕ್ಕುಂಟು.
ಹ್ಮ್ ಕಟ್ಲಿಕ್ಕೆ ಉಂಟು. ಹೌದು.
ಹಾಗೆ ಅದೇ ಒಂದೇ ಸೀರೆಯಲ್ಲಿ ಬಾಲ್ಮುಂಡು ಬರಬೇಕು.
ಹ್ಮ್ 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 ಓಹೋ.
ಪುರುಷ ಪಾತ್ರಕ್ಕೆ ಬಾಲ್ಮುಂಡು ಇಲ್ಲ, ಬಾಲ್ಮುಂಡಿನ ಸಂಕೇತ, ಬಾಲ್ಮುಂಡಿನ ಸಂಕೇತವೂ ಬರಬೇಕು.
ಹೌದು, ಬಾಲ್ಮುಂಡು ಉಂಟಲ್ಲ. ಹಾ ಹ್ಮ್ ಹ್ಮ್
ಹಾಗೆ ನಾವು ಹೊದ್ಕೊಳ್ಳುವಂಥ ಎದೆ ಮುಚ್ಚುವ ಹಾಗೆ ಅದು ಹೊದ್ಕೊಳ್ಳಲು ಬೇಕು.
ಹೌದು
ಕೆಳಗೆ ಕಚ್ಚೆಯೂ ಕಾಣಬೇಕು.
ಹೌದು.
ಹಾಗೆ ಕೆಳಗೆ ಮೊಣಕಾಲಿಂದ ಕೆಳಗೆ ಕಚ್ಚೆಯಾಗಿ ಕಾಣ್ತದೆ.
ಹ್ಮ್
ಮೊಣಕಾಲಿನ ಮೇಲೆ ವೀರಕಸೆಯ ಅಡಿಯಲ್ಲಿ ಇರುವ ಬಾಲ್ಮುಂಡಾಗಿ ಕಾಣ್ತದೆ.
ಹ್ಮ್
ಅದರ ಮೇಲೆ ಎದೆಯಲ್ಲಿ ಸ್ತ್ರೀ ಪಾತ್ರದ ಹೊದಿಕೆಯಾಗಿ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಈ ವಿಭಾಗಗಳು ಸ್ತ್ರೀ ಪಾತ್ರದಲ್ಲಿ ಕಾಣ್ತದೆ.
ಹ್ಮ್ ಹ್ಮ್
ಅದು ಒಂದು ರೀತಿ ಕಲೆ ಅಂತ ನನ್ನ ಅನುಭವ.
ಹೌದು.
ಆ ರೀತಿ ನಾನು ಮಾಡಿದ ಬದಲಾವಣೆಯಲ್ಲಿ ಒಂದು ಸ್ತ್ರೀ ಪಾತ್ರವನ್ನು ನಾನು 64ರಿಂದ 73 ಮಧ್ಯದಲ್ಲಿ ತಯಾರು ಮಾಡಿ ಅದನ್ನು ಮಾಡಿ ನಮ್ಮ ಮೇಳದಲ್ಲಿ ನಾನು ಅದನ್ನು ತೋರಿಸಿದ್ದೇನೆ.
ಹ್ಮ್ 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 ಹ್ಮ್
ಉಳಿದ ಮೇಳಗಳಲ್ಲಿ ನನ್ನ ಮಗನ ಹತ್ರ ಮಾಡುವುದಕ್ಕೆ ನಾನು ಕೊಟ್ಟರೆ ಮೇಳದ ಯಜಮಾನರಿಗೆ ಹಿತ ಇಲ್ಲದೆ ಅದನ್ನು ಮಾಡಲಿಕ್ಕೆ ಅವನನ್ನು ಬಿಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಂತ ನನ್ನ ಮಗನಿಗೂ ಅದನ್ನು ಆ ವಸನಭೂಷಣವನ್ನು ಧರಿಸಲಿಕ್ಕೆ ಗೊತ್ತುಂಟು, ಅವನ ಹತ್ರ ಉಂಟು, ಬೇರೆಯವರ ಹತ್ರ ಇಲ್ಲ.
ಹ್ಮ್ ಹ್ಮ್
ಬೇರೆಯವರದನ್ನು ಮಾಡಲಿಕ್ಕೆ ತಿಳಿಯುವುದಿಲ್ಲ ಅವರಿಗೆ. ಅವರಿಗೆ ಕೊಟ್ಟರೆ ಅವರು ಮಾಡಲಿಕ್ಕೆ ಒಪ್ಪಲೂ ಇಲ್ಲ, ಅಭಿರುಚಿ ಇರಲಿಲ್ಲ.
ಅಭಿರುಚಿ ಇಲ್ಲ ಅಂತ. ಹ್ಮ್ ಹ್ಮ್
ಧರ್ಮಸ್ಥಳ ಹೆಗ್ಡೆಯವರು ಮಾತ್ರ ಬಹಳ ಸಂತೋಷಪಟ್ಟಿದ್ದಾರೆ.
ಹ್ಮ್ ಹ್ಮ್
ವೀರೇಂದ್ರ ಹೆಗ್ಡೆಯವರು ಸಂತೋಷದಿಂದ ನಾನು ಉಪಯೋಗಿಸಿದಂಥ ವಸ್ತುಗಳನ್ನು ಕಾಣಿಕೆಯಾಗಿ ಕೊಟ್ಟದ್ದಕ್ಕೆ ಅವರ ಧರ್ಮಪತ್ನಿ, ತಮ್ಮ, ತಮ್ಮನ ಹೆಂಡತಿ ಎಲ್ಲರೂ ಒಟ್ಟು ಸೇರಿ ಸ್ವೀಕರಿಸಿಕೊಂಡು ನಮ್ಮ ಮೇಳದಲ್ಲಿ ಇದನ್ನು ಇಟ್ಟುಕೊಳ್ಳೋ ಭಟ್ರೆ, ನೀವು ನಿಮ್ಮ ಕೊಡುಗೆಯನ್ನು ನಾನು ಸಂತೋಷ ಸ್ವೀಕರಿಸಿದ್ದೇನೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅಲ್ಲಿ ಉಂಟು, ಅಲ್ಲಿ ಈ ಪಟಗಳು ಉಂಟು, ಆ ಡ್ರೆಸ್ಸು ಉಂಟು.
ಹ್ಮ್ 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 ಹ್ಮ್
ಆದರೆ ಈಗಿನ ಸ್ತ್ರೀ ಪಾತ್ರದವರಿಗೆ ಅದನ್ನು ಉಪಯೋಗಿಸಲಿಕ್ಕೆ ಬರುವುದೂ ಇಲ್ಲ, ಹೇಳಿಕೊಟ್ಟರೆ ಅವರಿಗೆ ಮನಸ್ಸು ಇಲ್ಲ, ಅವರ ತನಕ್ಕೆ ಕಡಿಮೆ ಆಗ್ತದಂತೆ.
ಅದೇ ಹೌದು. ಶಿವರಾಮ ಕಾರಂತರ ನಂತರ ಸ್ತ್ರೀ ಪಾತ್ರಕ್ಕೊಂದು ಕಾಯಕಲ್ಪ ನೀಡಿದರು ಅಂತಂದ್ರೆ ನೀವೇ.
ಏನು ನೀವೇ ಹೇಳಬೇಕು, ದೇವ್ರದೇ ಗೊತ್ತಾಯ್ತಲ್ಲ.
ಆ ನಿಮ್ಮ ಶೋಧಕ್ಕೆ ಬೆಲೆ ಬರುವಂತ ಇನ್ನೂ ಆದ್ರೆ ತುಂಬಾ ಸಂತೋಷ ಅಂತ ನನಗನ್ಸುತ್ತೆ.
ಇನ್ನದನ್ನು ಪರಿಶೋಧನೆ ಮಾಡಲಿಕ್ಕೆ ಅಂತ ಏನಿಲ್ಲ, ಅದನ್ನು ಇನ್ನೂ ನಾವು ಏನು ಬದಲಾವಣೆ ಮಾಡುವ ಹಾಗಿಲ್ಲ, ಅದಕ್ಕೆ ಸೇರಿಸುವ ಹಾಗೂ ಇಲ್ಲ.
ಹ್ಮ್ ಹ್ಮ್ ಹೌದು.
ಎಷ್ಟು ಪುರುಷ ಪಾತ್ರಕ್ಕೆ ಸಂವಾದಿಯಾಗಿ ಮಾತ್ರ ಬೇಕು.
ಹ್ಮ್ ಹ್ಮ್
ಪುರುಷ ಪಾತ್ರದ ಬದಲಾವಣೆ ಮಾಡಿದರೂ ಆಗುವುದಿಲ್ಲ, ಯಾಕಂದ್ರೆ ನಾಟಕೀಯಕ್ಕೆ ಹೋಗ್ತದೆ ಅಥವಾ ಮತ್ತೊಂದಕ್ಕೆ ಹೋಗ್ತದೆ.
ಹೌದು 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 ನಿಜ. ಹೌದು.
ಹಾಗೆ ಯಕ್ಷಗಾನದಲ್ಲಿ ಬದಲಾವಣೆ ಅನ್ನೋದನ್ನು ಮಾಡಲಿಕ್ಕೆ ಏನೂ ಉಳಿದಿಲ್ಲ, ಮಾಡಬಾರ್ದು.
ಹ್ಮ್ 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 ಹೌದು.
ಅದು ಮಹತ್ತರವಾದ ಕಲೆ, ಅದು ಶಿಲ್ಪಕಲೆಗೆ ಸಂಬಂಧಿಯಾದ್ದು.
ಹ್ಮ್ ಹ್ಮ್
ಆದ ಕಾರಣ ಸ್ತ್ರೀ ಪಾತ್ರ ಪುರುಷ ಪಾತ್ರಗಳಲ್ಲಿ ಯಕ್ಷಗಾನದಲ್ಲಿ ಯಾರೂ ಕೈ ಹಾಕಬಾರದು.
ಹ್ಮ್ ಹ್ಮ್ ಹ್ಮ್
ಎಷ್ಟು ದೊಡ್ಡ ವಿದ್ವಾಂಸರು ಕೈ ಹಾಕಿದ್ರೆ ಸಿಕ್ಕುವುದಿಲ್ಲ. ಇದು ಯಕ್ಷಗಾನದಲ್ಲಿ ತಿದ್ದುಪಡಿ ಮಾಡುವ ಅವಶ್ಯಕತೆ ಇಲ್ಲ, ಮಾಡಬಾರದು ಅಂತ ನನ್ನ ಪ್ರಾರ್ಥನೆ.
ಇಲ್ಲ. ಇಷ್ಟು ಹೊತ್ತು ತಮ್ಮ ಅಮೂಲ್ಯ ಸಮಯವನ್ನ ನಮ್ಮೊಂದಿಗೆ ಹಂಚಿಕೊಂಡು ಮಹತ್ತರವಾದಂತಹ ತಮ್ಮ ಅಭಿಪ್ರಾಯಗಳನ್ನ ಈ ಮೂಲಕವಾಗಿ ದಾಖಲಿಸಿದ್ದಾರೆ ಪಾತಾಳ ವೆಂಕಟರಮಣ ಭಟ್ರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿವಂದನೆಯನ್ನ ಸಲ್ಲಿಸ್ತೇನೆ. ನಮಸ್ಕಾರ.
ನಮಸ್ಕಾರ. ಸಂತೋಷ ಆಯಿತು.
ತುಂಬಾ ಸಂತೋಷ. ನಿಮ್ಮಂತಹ ಹಿರಿಯರು ನಮ್ಮನ್ನ ಮುನ್ನಡೆಸ್ತಾ ಇರುವಂತಹದ್ದು ನಮಗೆ ತುಂಬಾ ಒಂದು ಹೆಮ್ಮೆಯ ವಿಚಾರ, ಅದು ನಮ್ಮ ಧನ್ಯತೆ ಕೂಡ.
ಇಲ್ಲ, ನನಗಿಂತಲೂ ಹೆಚ್ಚಿನ ಸ್ಥಾನ ಯೋಗ್ಯತೆ ನಿಮಗೆ ಬಂತು. ಯಾಕೆ ಇದನ್ನು ಉಳಿಸಿಕೊಡುವ ಪ್ರಯತ್ನ ನೀವು ಮಾಡ್ತಾ ಇದ್ದೀರಿ.
ತುಂಬಾ ಸಂತೋಷ.
ನಾವು ತಯಾರು ಮಾಡಿದ್ದೇವೆ, ಇದನ್ನು ಉಳಿಸಿ ಬೆಳೆಸಿ 10 ಜನರಿಗೆ ಗೊತ್ತಾಗುವಾಗ ಮಾಡುವಂಥ ಈ ದೊಡ್ಡ ಕೆಲಸ ಮಾಡಿದ್ದಕ್ಕಾಗಿ ನಾನು ಧನ್ಯವಾದ ಹೇಳ್ತೇನೆ.
ಧನ್ಯವಾದ ಸರ್, ಧನ್ಯವಾದ.